ಕರ್ನಾಟಕ ರಾಜ್ಯ ಸರ್ಕಾರ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಹದಗೆಡುವಂತಹ ಪರಿಸ್ಥಿತಿಗೆ ತರ್ತಾ ಇದೆ. ಇಲ್ಲೇನೇ ಆದರೂ ಕೂಡ, ಏನೇ ಗಲಾಟೆ ಆದರೂ ಕೂಡ ಸರ್ಕಾರನೇ ಇದಕ್ಕೆ ನೇರ ಕಾರಣ. ನೋಡಿ, ಈ ಧ್ವಜವನ್ನ ನೂರ ಎಂಟು ಅಡಿ ಧ್ವಜ ಮಾಡಕ್ಕೆ ಒಂದಿನದಲ್ಲಿ ಏನ್ ಮಾಡಲ್ಲ. ಕಳೆದ ಎರಡು ತಿಂಗಳಿಂದ ಹನುಮಾನ್ ಭಕ್ತರು, ರಾಮ ಸೇವಾ ಮಂಡಳಿ ಅವರೆಲ್ಲರೂ ಕೂಡ
ಅಣ್ಣ ಬೇಡ ಬೇಡ, ಯಾಕ ಬರ್ತಾರೆ ಕೊಡೋಣ.
ಹಲೋ ಹಲೋ ಕೇಳಿಸ್ತಾ ಇದೆ? ಹಲೋ
ಕೊಡೋಣ ಕೊಡೋಣ, ನಾ ಹಿಡ್ಕತೀನಿ, ಕೊಡಿ ಕೊಡಿ ಕೊಡಿ. ಏಯ್ ಏ ಇರ್ರಿ.
ಪ್ರೆಸ್ ಇದಾದ ತಕ್ಷಣ ಮಾತಾಡಿ. ಇವತ್ತು ಗ್ರಾಮ ಪಂಚಾಯಿತಿಯಿಂದ ಪರ್ಮಿಷನ್ ತಗೊಂಡಿದ್ದಾರೆ, ಗ್ರಾಮ ಪಂಚಾಯಿತಿಯಿಂದ ರೆಸೊಲ್ಯೂಷನ್ ಆಗಿದೆ. ಹನುಮಾನ್ ಧ್ವಜವನ್ನ ಕಳೆದ ಒಂದು ವಾರದಿಂದ ಹಾಕಿದ್ದಾರೆ, ಒಂದಿನ ಏನು ಹಾಕಿಲ್ಲ. ಇಲ್ಲಿ ಕಾಂಗ್ರೆಸ್ ಅವ್ರನ್ನ ಈ ಒಂದು ಇನಾಗ್ರೇಷನ್ಗೆ ಧ್ವಜ ಹಾರಿಸುವಂಥದ್ಕೆ ಕಾಂಗ್ರೆಸ್ ಅವ್ರನ್ನ ಕರೆದಿಲ್ಲ ಅನ್ನೋದು ಒಂದೇ ಕಾರಣಕ್ಕೋಸ್ಕರ ಕಾಂಗ್ರೆಸ್ ಚಿತಾವಣೆ ಮಾಡಿ ಇವತ್ತು ರಾಷ್ಟ್ರಧ್ವಜವನ್ನ ಆರಿಸಿದ್ದಾರೆ. ನಮ್ದೇನು ರಾಷ್ಟ್ರಧ್ವಜ ಅವ್ರಿಗಿಂತ ಜಾಸ್ತಿ ನಮ್ ಪ್ರೀತಿ ಇದೆ. ನಾವೇನು ಪಾಕಿಸ್ತಾನ ಸಪೋರ್ಟರ್ಸ್ ಅಲ್ಲ. ನಾವು ಪಾಕಿಸ್ತಾನ ಸಪೋರ್ಟರ್ಸ್ ಯಾರು? ಭಯೋತ್ಪಾದಕರಿಗೆ ಕರ್ನಾಟಕದಲ್ಲಿ ಯಾರು ಬಿರಿಯಾನಿ ಕೊಡಿಸ್ತಾ ಇದ್ದಾರೆ ಇದೆಲ್ಲ, ಮತ್ತೆ ನಮ್ಮ ಬ್ರದರ್ಸ್ ಅವರು ಬಾಂಬ್ ಬ್ಲಾಸ್ಟ್ ಮಾಡೋರೆಲ್ಲ ನಮ್ಮ ಬ್ರದರ್ಸು ಅನ್ನೋರು ಯಾರು ಅಂತ ಕರ್ನಾಟಕದ ಜನತೆಗೆ ಚೆಂದಾಗಿ ಗೊತ್ತಿದೆ. ನಾ ಅವ್ರಿಗೆ ಇಲ್ಲಿ ರಾಷ್ಟ್ರಧ್ವಜ ಆರಿಸ್ಬೇಕು ಅನ್ನೋ ಪ್ರೀತಿ ಇದ್ದಿದ್ರೆ, ಭಕ್ತಿ ಇದ್ದಿದ್ರೆ ರಾಷ್ಟ್ರಧ್ವಜ ಆರಿಸೋದಕ್ಕೆ ಕಾನೂನುಗಳಿದೆ, ಕಾನೂನಿದೆ, ಕಟ್ಟಲೆ ಇದೆ. ಯಾವ ರೀತಿ ಆರ್ಸ್, ಒಂಬತ್ತು ಗಂಟೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಆರಿಸ್ಬೇಕು, ಸಂಜೆ ಆರು ಗಂಟೆಗೆ ತೆಗಿಬೇಕು, ಇದು ರೂಲ್ ಇರೋದು. ಇವ್ರಿಗೆ ಮಾನ ಮರ್ಯಾದೆ ಇದೆಯೇನ್ರಿ ಈ ಅಧಿ ಸರ್ಕಾರಿಗಳಿಗೆ? ಯಾರನ್ನ ಮಧ್ಯಾಹ್ನದೊತ್ತು ನೋಡಿದ್ದೀರಾ ಎಲ್ಲನ? ಯಾರನ್ನ ರಾಷ್ಟ್ರಧ್ವಜವನ್ನ ಮಧ್ಯಾಹ್ನ ಮೂರು ಗಂಟೆಗೆ ಆರಿಸೋದು ನೋಡಿದ್ದೀರಾ ನೀವು? ಕಾನೂನಿಲ್ವಾ ರಾಷ್ಟ್ರಧ್ವಜಕ್ಕೆ? ಕಾನೂನನ್ನ ವೈಲೇಟ್ ಮಾಡಿದ್ದಾರೆ. ಇವ್ರಿಗೆ ರಾಷ್ಟ್ರಧ್ವಜ ಆರಿಸ್ಬೇಕು ಅಂದಿದ್ರೆ ಹನುಮಾನ್ ಧ್ವಜನ ತೆಗೆಯೋ ಅವಶ್ಯಕತೆ ಇರಲಿಲ್ಲ. ಪಕ್ಕದಲ್ಲಿ ಇನ್ನೊಂದು ಕಂಬ ಹಾಕಿ ಅದಕ್ಕಿಂತ ಎತ್ತರವಾಗಿ ರಾಷ್ಟ್ರಧ್ವಜವನ್ನು ಆರಿಸಿದ್ರೆ ಯಾರು ಬೇಡ ಅಂತ ಇದ್ರು? ಇದು ರಾಮ ಭಕ್ತರು ಕಟ್ಟಿರುವಂತ ಕಂಬ.
ನಲವತ್ತು ವರ್ಷದಿಂದ ಇತ್ತಲ್ಲಿ
ನಲವತ್ತು ವರ್ಷದಿಂದನೂ ಕೂಡ ರಾಮ ಮಂದಿರದ ಇಲ್ಲಿ ಭಜನೆ ಫಂಕ್ಷನ್ನು ಎಲ್ಲ ನಡೀತಾ ಇದೆ, ಧ್ವಜಸ್ತಂಭನೂ ಇತ್ತು.
ಧ್ವಜಸ್ತಂಭನ ಇತ್ತು.
ಇವ್ರು ಹಾಕ್ಬೇಕು ಅಂತ ಹೇಳಿದ್ರೆ ಹಾಕ್ಬೋದಾಯ್ತು, ನಾವೇನ್ ಬೇಡ ಅಂತ ಹೇಳಿಲ್ಲ. ಯಾರು ಬೇಕಾದ್ರೂ ರಾಷ್ಟ್ರಧ್ವಜವನ್ನು ಆರಿಸುವಂಥದ್ದಕ್ಕೆ ಅಧಿಕಾರ ಇದೆ. ನಾವು ಕೂಡ ನರೇಂದ್ರ ಮೋದಿಯವರು ರಾಷ್ಟ್ರಧ್ವಜವನ್ನು ಆರಿಸಿದ್ದಾರೆ. ಇವರಿಗೆ ರಾಷ್ಟ್ರಧ್ವಜ ಅಲ್ಲ ಇಂಪಾರ್ಟೆಂಟು, ಹನುಮಂತನ ಧ್ವಜ ತೆಗಿಬೇಕು ಅನ್ನೋದೇ ಇಂಪಾರ್ಟೆಂಟು. ಅದಕ್ಕೆ ಕುತಂತ್ರ ಮಾಡಿದ್ದಾರೆ ಅಷ್ಟೇ.
ಪಂಚಾಯತಿಗೆ ಅಧಿಕಾರ ಇಲ್ಲ ಅಂದ್ರೆ ನೋಟಿಸ್ ಕೊಡ್ಬೇಕಾಯ್ತು ಅವ್ರಿಗೆ. ಸೆವೆನ್ ಡೇಸ್ ನೋಟಿಸ್ ಕೊಡ್ಬೇಕು ಕಾನೂನು ಪ್ರಕಾರ. ನೋಟಿಸ್ ಕೊಟ್ಟು ಯಾರು ಕೊಟ್ಟಿದ್ದಾರೆ ಅವ್ರ ಮೇಲೆ ಕೇಸ್ ಕಂಪ್ಲೇಂಟ್ ಆಗ್ಬೇಕಾಯ್ತು. ಅದು ಕೋರ್ಟ್ಗೆ ಹೋಗ್ಬೇಕಾಯ್ತು. ಕೋರ್ಟ್ಗೆ ಹೋಗಿ ಅಲ್ಲಿ ತೀರ್ಮಾನ ಇದಾಗ್ಬೇಕು, ಧ್ವಜ ಯಾವ್ದು ಹಾಕ್ಬೇಕು ಅನ್ನೋ ತೀರ್ಮಾನ ಕೋರ್ಟಲ್ಲಿ ಆಗ್ಬೇಕಾಯ್ತು. ಹಲೋ, ಬರ್ತಾ ಇದೆಯೇನಪ್ಪ? ಹಲೋ ಹಲೋ, ಭಾರತ್ ಮಾತಾ ಕಿ ಜೈ, ಶ್ರೀರಾಮ್.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.